ಎಲೆ ಸಾಕು ನಾಳೆ ಪೂಜೆಗ.
ಹಾಂ, ಹೌದಾ ಬಿಡ.
ಒಬ್ಬೊಬ್ರು ಒಂದೊಂದು ಕೆಲಸ ಒಂದೊಂದು ಬದಿಗೆ.
ಅಲ್ಲ, ಹಾಗೆ ಇದೆಲ್ಲ ಸಣ್ಣ ಸಣ್ಣ ಕೆಲಸ ಅಲ್ಲ ಮಗಳೇ.
ಸಣ್ಣ ಸಣ್ಣ ಕೆಲಸನೇ ಇಂಪಾರ್ಟೆಂಟ್ ಇರ್ತು. ಗೃಹ ಪ್ರವೇಶದ ಮೊದಲನೇ ದಿನ ಬೆಳಬೆಳಿಗ್ಗೆ ಇಲ್ಲಿ ಅಕ್ಷತವನ್ನು ಕಲಿಸ್ತಾ ಇದ್ದಾರೆ. ಮೊದಲೇ ಇನ್ವಿಟೇಷನ್ ಕಾರ್ಡ್ ರೆಡಿ ಮಾಡುವಾಗ ಅಕ್ಷತ ಕಲಸಾಗಿರುತ್ತೆ. ಗೃಹ ಪ್ರವೇಶ ದಿನ ಕೂಡ ಬೆಳಿಗ್ಗೆ ಇಲ್ಲಿ ಅಕ್ಷತ ಕಲಿಸೋದಕ್ಕೆ, ಹಾಗೆ ಇನ್ನೊಂದು ಕಡೆ ಆರತಿ ಎತ್ತೋದಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಆರತಿ ತಟ್ಟೆಯನ್ನು ರೆಡಿ ಮಾಡಿಟ್ಟಿದ್ದಾರೆ. ಅತ್ತೆ ಇಲ್ಲಿ ಮೊದಲು ಅಕ್ಷತನ ಕಲಿಸ್ತಾ ಇದ್ದಾರೆ. ಎಣ್ಣೆ ಹಾಕ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಹಾಕಿ ಇಲ್ಲಿ ಅಕ್ಷತನ ಕಲಿಸ್ತಾ ಇದ್ದಾರೆ. ಅಕ್ಷತ ಕಲಸಾದ್ಮೇಲೆ ಅಕ್ಷತನ ದೇವರಿಗೆ ಹಾಕಿಬಿಟ್ಟು ನಮಸ್ಕಾರವನ್ನು ಮಾಡೋದು. ಹಾಗೆ ಪ್ರತಿಯೊಬ್ಬರು ಎರಡೆರಡು ಜನ ಕೂತು ನಾವೆಲ್ಲ ಅಕ್ಷತ ಕಲಿಸ್ತಾ ಇದ್ದೀವಿ. ನಾನು ಮತ್ತು ಅತ್ತಿಗೆ ಇಲ್ಲಿ ಅಕ್ಷತ ಕಲಿಸ್ತಾ ಇದ್ದೀವಿ. ಇವರು ಹಸ್ಬೆಂಡ್ ತಂಗಿ, ಆಲ್ರೆಡಿ ವಿಡಿಯೋದಲ್ಲಿ ನೋಡಿರ್ತೀರ ನೀವು. ನಾವಿಬ್ಬರು ಸೇರಿ ಇಲ್ಲಿ ಅಕ್ಷತ ಕಲಿಸ್ತಾ ಇದ್ದೀವಿ. ಅದಾದಮೇಲೆ ಮಕ್ಕಳು ಕೂಡ ಎಲ್ಲರೂ ಅಕ್ಷತ ಕಲಿಸಿದ್ರು. ಎಲ್ಲ ಅಕ್ಷತ ಕಲಿಸ್ಬಿಟ್ಟು ದೇವರಿಗೆ ಹೋಗಿ ಅಕ್ಷತ ಹಾಕ್ತಾ ಇದ್ದೀವಿ. ದೇವ್ರ ಮನೆ ಸ್ವಲ್ಪ ಕೂತ್ಕೊಂಡು ಕಲಿಸೋದಕ್ಕೆಲ್ಲ ರೆಡಿ ಆಗಿಲ್ಲ, ಅದಕ್ಕೋಸ್ಕರ ಬೇರೆ ಕಡೆ ಇಟ್ಟಿದ್ದಾರೆ. ಅದಕ್ಕೆ ನಾವೀಗ ಇಲ್ಲಿ ಅಡುಗೆ ಮನೆಯಲ್ಲೇ ಕೂತ್ಬಿಟ್ಟು ಅಕ್ಷತ ಕಲಿಸ್ತಾ ಇದ್ದೀವಿ. ಇಲ್ಲೇ ಪಕ್ಕದಲ್ಲಿ ಸ್ಟೋರ್ ರೂಮಲ್ಲಿ ದೇವರು ಇಟ್ಕೊಂಡಿದ್ದಾರೆ. ಈಗ ಸದ್ಯಕ್ಕೆ ಗೃಹ ಪ್ರವೇಶ ಆದಮೇಲೆ ದೇವರನ್ನು ತಗೊಂಡೋಗಿ ದೇವ್ರ ಮನೆಯಲ್ಲೇ ಇಡ್ತಾರೆ. ಅದಕ್ಕೋಸ್ಕರ ಇವಾಗ ಇಲ್ಲೇ ಕೂತ್ಬಿಟ್ಟು ಎಲ್ಲರೂ ಅಕ್ಷತ ಕಲಿಸ್ತಾ ಇದ್ದೀವಿ. ಆರುಷಿ, ಆರಾಧ್ಯ, ಖುಷಿ, ಸ್ತುತಿ ಎಲ್ಲರೂ ಕೂಡ ಇಲ್ಲಿ ಅಕ್ಷತ ಕಲಿಸ್ತಾ ಇದ್ದಾರೆ. ಖುಷಿ ಮತ್ತು ಆಶಕ್ಕ ಇಲ್ಲಿ ಅಕ್ಷತ ಕಲಿಸ್ತಾ ಇದ್ದಾರೆ. ಎಲ್ಲರೂ ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅರಿಶಿನ ಕುಂಕುಮ ಹಾಕಿ ಈ ರೀತಿ ಕಲಿಸೋದು. ಹಾಗೆ ಕಲಸಾದ್ಮೇಲೆ ಕೇರಿ ಕರೆಯುವಂಥ ಪದ್ಧತಿ ಎಲ್ಲ ಇತ್ತು. ಆದರೆ ಇಲ್ಲಿ ಕೇರಿ ಎಲ್ಲ ತುಂಬ ದೂರ ಇರೋದ್ರಿಂದ ಮನೆಗಳು ಯಾವುದು ಹತ್ತಿರ ಇಲ್ಲ, ಅದಕ್ಕೆ ಕೇರಿ ಕರೆಯುವಂಥದ್ದು ಇಲ್ಲ ಇಲ್ಲಿ. ಅದಾದಮೇಲೆ ಅತ್ತೆ ಮಾವನ ಕೂರಿಸ್ಕೊಂಡ್ಬಿಟ್ಟು ಅವರಿಗೆ ಅತ್ತೆಗೆ ಅರಿಶಿನ ಕುಂಕುಮ ಹಚ್ಚೋದು, ಮಾವನಿಗೆ ಕುಂಕುಮ ಹಚ್ಚಿ ಅಕ್ಷತೆ ಎಲ್ಲ ಹಾಕಿ ತಲೆಗೆ ಎಣ್ಣೆ ಎಲ್ಲ ಅನ್ಸ್ಬಿಟ್ಟು ಆನಂತರ ಅವರಿಗೆ ಆರತಿಯನ್ನು ಬೆಳಗೋದು. ಎಲ್ಲರೂ ಕೂಡ ಅವರಿಗೆ ಇದೇ ರೀತಿ ಎಣ್ಣೆ ಹಾಕಿ ಅಕ್ಷತೆ ಹಾಕಿ ಅರಿಶಿನ ಕುಂಕುಮ ಎಲ್ಲ ಹಚ್ಚೋದು.
ನಿಂಗೆ ಅರಿಶಿನ ಕುಂಕುಮ ಹಚ್ಚಿ ಆ ಅಜ್ಜನ್ಗೆ ಆಯಿಗೆ ಸಾಕು.
ಸ್ವಲ್ಪ ಸ್ವಲ್ಪ ಹಾಕ್ರಿ ಎಣ್ಣೆ ಒಂದು ಸ್ವಲ್ಪ.
ಅರಿಶಿನ ಕುಂಕುಮ ಹಚ್ಚಿ ಅಜ್ಜನ್ಗೆ ಆಯಿಗೆ ಮೂರು ಜನ ಎಣ್ಣೆ ಹಾಕೊಳ್ಳಿ.
ಇಲ್ಲ, ಅತ್ತೆ ಕಚ್ಚ ಖುಷಿ ಖುಷಿ ಆಗ್ತಿದೆ ಪಾಪ.
ದೊಡ್ಡ ಇದ್ರಿಟ್ಟಿದ್ದ ಅಜ್ಜಂಗೆ ನಮ್ಮ. ಹಾಕಿದ್ವಿ, ಎಲ್ಲರೂ ಹಾಕಿದ್ದ.
ಬಾ.
ಆಯಿ ಕೂದಲು ಜಾಸ್ತಿ ಇರುತ್ತಲ್ಲ.
ತಂಗಿ ಆಶೆನೂ ದೇವ 7 ಮಂದಿ ಆಗ್ತದೆ.
<laughs>
ಅಜ್ಜನ್ ಕುಂಕುಮ ಮಾತ್ರ.
ಹಾ, ಇದು ಮ್ಯಾಲಿದೆ ಹಿಂಗ್ ಮಾಡೋ ಮಗ, ಹಿಂಗ್ ಕೆಳಗೆ ಬರೆಯಲ್ಲ, ಹಿಂಗ್ ಮ್ಯಾಲೆ.
ಹಾಗೆ ಹಾಗೆ ಬಿಡಲಿ ಹುಡುಗರು ಹ್ಯಾಂಗೆ ಮಾಡ್ರು ಅಂದ್ರೆ.
ನೋಡಿ, ವೆರಿ ಗುಡ್ ಗರ್ಲ್.
ಅದೇ.
ಹಾಡು ಬಂದ್ ಮಾಡಿದ್ದು.
ಹೌದು.
ಯಾರು ಬಂದ್ ಮಾಡಿದ್ರೆ?
ನಾನೇ ಬಂದ್ ಮಾಡಿದ್ದೆ.
ಚಂದದಾರತಿ ಸಖಿ ಇಂದು ಬೆಳಗ್ಗೆ ಚಂದದಾರತಿ ಸಖಿ ಇಂದು ಬೆಳಗ್ಗೆ ಸಂದು ಕುಂದು ಹೊಂದದ ಆನಂದದಿಂದ ಶೃಂಗರಿಸಿದ ಚಂದದಾರತಿ ಸಖಿ ಇಂದು ಬೆಳಗ್ಗೆ ಚಂದದಾರತಿ ಸಖಿ ಇಂದು ಬೆಳಗ್ಗೆ ಭಕ್ತಿಗೊಲಿದು ಹಂಸಧ್ವಜನ ಪುತ್ರಗೀತೆ ಮುಕ್ತಿ ಸ್ಥಾನ ನಿತ್ಯ ಮಂಗಳ ಮೂರ್ತಿಗೆಂದು ಎತ್ತುವುದಕ್ಕೆ ಅರ್ತಿಯಿಂದ ಚಂದದಾರತಿ ಸಖಿ ಇಂದು ಬೆಳಗ್ಗೆ.
ಬರ್ರೆ ಬರ್ರೆ ಬನ್ನಿ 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 ಬರ್ರೆ, ನೀನು ಒಂದು ಬರ್ರೆ. ಬರ್ರೆ ಪುಟ್ಟಿ ಬರ್ರೆ. ಹಾಗೆ ಬರಲಿ.
ಅದು ಆವಾಗ ಬಂದಿತ್ತು.
ಈಗ ನಿಮ್ಮದು ತುಸುತಿ ಇದೆ.
ಸ್ತುತಿ ಬಂದಿದೆ.
ಹಾಂ.
ಈಗ ನೋಡೆ ಚಾರು ಸೇರಿಸುವುದೇ ಮೇರು ವಿಕೃತವೀಗ ನೋಡೆ ಚಾರು ಮುತ್ತು
ದೇವ್ರಿಗೆ ಅಕ್ಷತ ಹಾಕಿ. ಅಲ್ಲ ಮಗ, ಕಾಯಿ ಇಟ್ಕೊಂಡ್ರೆ ಮಗ.
ಸಾರ ಸಾರವರಿಯೇ ಮುದ ಸೇರುವುದಾತ್ಮ ರಾಮನವಳೆ ಚಂದದಾರತಿ ಸಖಿ ಇಂದು ಬೆಳಗ್ಗೆ ನೀ ಸಂದು ಕುಂದು ಹೊಂದದ ಆನಂದದಿಂದ ಶೃಂಗರಿಸಿದ ಚಂದದಾರತಿ ಸಖಿ ಇಂದು ಬೆಳಗ್ಗೆ
ಇದೆಲ್ಲ ಎಂತ ಮಾಡುವಾಗ?
ಇಲ್ಲಿ ಶಂಕರ ಮತ್ತು ದಯಾನಂದ ಎಲ್ಲ ಸೇರಿ ಮಾವಿನ ಹಾರ ಎಲ್ಲ ಹಾಕ್ತಾ ಇದ್ದಾರೆ. ಮಾವಿನ ಎಲೆದು ತೋರಣ ಎಲ್ಲ ರೆಡಿ ಆಗಿರುವಂಥದ್ದೆಲ್ಲ ಇಲ್ಲಿ ಬಾಗಿಲಿಗೆಲ್ಲ ಕಟ್ಟಿ ರೆಡಿ ಮಾಡ್ತಾ ಇದ್ದಾರೆ. ಈಗಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಪೆಂಡಲ್ ಕೂಡ ಆಯಿತು. ಹಾಗೆ ಮನೆಯ ಹೆಸರು ಚೈತನ್ಯ ಅಂತೇಳಿ. ಈ ಮನೆಗೆ ಯಾಕೆ ಈ ಹೆಸರು ಇಟ್ಟರು ಅಂತಂದರೆ, ಅತ್ತೆ ಮಾವ ಇಬ್ಬರು ವಯಸ್ಸಾದಮೇಲೆ ಇಲ್ಲಿ ಮನೆ ರೆಡಿ ಆಗಿರೋದ್ರಿಂದ ಚೈತನ್ಯ ಅಂತ ಹೇಳುವಂಥ ಹೆಸರನ್ನು ಇಟ್ಟಿರುವಂಥದ್ದು. ಅಮ್ಮನ ಹತ್ರ ಮಾವ ಹೆಸರು ಏನಿರೋದು ಅಂತ ಕೇಳ್ತಾ ಇದ್ರು ನಮ್ಮಮ್ಮನ ಹತ್ರ. ಅವಾಗ ಅವರು ಚೈತನ್ಯ ಅಂತ ಹೇಳಿ ಇಡಿ ಅಂತ ಹೇಳಿದ್ರು. ಯಾಕೆಂದರೆ ಈ ವಯಸ್ಸಲ್ಲಿ ಮನೆಯೆಲ್ಲ ಮಾಡಬೇಕಂದ್ರೆ ಎಷ್ಟೊಂದು ಕೆಲಸಗಳಿರುತ್ತೆ ಅಲ್ವಾ? ಆವಾಗ ಅಷ್ಟು ಲವಲವಿಕೆಯಿಂದ ಮಾಡಿರೋದ್ರಿಂದ ಇದಕ್ಕೆ ಆ ಹೆಸರನ್ನು ಇಟ್ಟಿರುವಂಥದ್ದು.
ಮತ್ತೇನಾದರೂ ಎಕ್ಸ್ಟ್ರಾ ಮಾಡಿದಾರೆ ನೋಡಿ, ತೋರಣ ಎಲ್ಲ ಕಡೆ ಮಾವಿನೆಲ್ಲ ಇದು ಕಟ್ತಿದ್ದಾರೆ ತೋರಣ, ಅಲ್ಲೂ ಎಲ್ಲ ಕಟ್ತಿದ್ದಾರೆ. ಇದು VIP zone. ಇದು ನಿನ್ನೆ ಇಲ್ಲಿ ಚೇರೆಲ್ಲ ಹಾಕಿರ್ಲಿಲ್ಲ, ಜಸ್ಟ್ ಮಾಡಿದ್ರು ಅಷ್ಟೇ. ಇವಾಗ ನೋಡಿ ಆ ಥರ ಇದಿನ್ನೂ ಟೇಬಲ್ಸ್ ಎಲ್ಲ ನೀಟ್ ಮಾಡಿ ಎಲ್ಲ ಕವರ್ ಮಾಡಿ ಎಲ್ಲ ಮಾಡೋ ಕೆಲಸ ಇದೆ. ಇದು VIP zone ಅಂತೆ, ಅಜ್ಜನ ಕ್ಲೋಸ್ ಫ್ರೆಂಡ್ಸಿನ ಜಾಗ. ಅವರಿಗೆ ಬೇರೆ ಎಲ್ಲ ಅಂದರೆ ಹುಡುಕ್ತಾ ಇರೋಕ್ಕಾಗಲ್ಲ, ಒಂದಿಷ್ಟು ಜನ ಇಲ್ಲೇ ಇದ್ರೆ ಇಲ್ಲಿ ಬಂದ್ಬಿಟ್ಟು ಮಾತಾಡಿಸಿ ಎಲ್ಲ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಈ ಥರ ಮಾಡಿಸಿದ್ದಾರೆ. ಇಲ್ಲೆಲ್ಲ ಮಾವಿನ ತೋರಣ ರೆಡಿ ಮಾಡ್ತಾ ಇದ್ದಾರೆ ಎಲ್ಲ ಕಡೆ ಕಟ್ಟೋದಕ್ಕೆ. ನಾವೇ ಫೋಟೋಗ್ರಾಫರ್ ಇವಾಗ.
ಹೌದು, ವಿಡಿಯೋಗ್ರಾಫರ್ ಫೋಟೋಗ್ರಾಫರ್ ಎಲ್ಲ ಅದೇ.
ನೀನ್ ಈಗ ಮಾಡ್ಕೊಂಡು ಕಡೆಗೆ ಹಾಕೋ ಎಲ್ಲದು. ಎಲ್ಲದೂ ಇರ್ತು ಬಾಳೆ.
ಸ್ಟಾರ್ಟಿಂಗ್ ಅಲ್ಲಿ
ನಂಗೆ ಕುಡಿಯಲ್ಲ, ನನ್ ಕುಡಿಯಲ್ಲ ಮಜ್ಜಿಗೆ.
ಒಂದು ಮಾತಾಡೋದಿಲ್ಲ ಪಾಪ.
ಹಸ್ಬೆಂಡ್ ಇವತ್ತು ಒಂದಿಷ್ಟು ಸಾಮಾನು ತರೋದಿತ್ತು, ಹೋಗಿದ್ರು. ಬರುವಾಗ ಪಾಪುಗೆ ಒಂದು ಗಿಜಿಗಿಟಿ ತೊಗೊಂಡು ಬಂದರು. ಅವ್ರು ಇನ್ನೂ ಬಂದಿರಲಿಲ್ಲ, ಲೇಟ್ ಆಯಿತು. ನಮ್ಮದು ಊಟ ಎಲ್ಲ ಆದಮೇಲೆ ಬಂದರು. ಎಂತ ಅಕ್ಕಿ ಪಾಯಸನ?
ಪದಾರ್ಥ ಆತು, ಐದಾರು ಪದಾರ್ಥ ಆತು.
ಭರ್ಜರಿ ಅಡುಗೆ ಹಂಗಾರೆ. ಬಾಳೆಕಾಯಿ ಪಲ್ಯ.
ಪಲ್ಯ.
ಸುಮಾರು ಅಡುಗೆ ಗೊತ್ತಲ್ಲ. ತಂಬುಳಿ, ಅಪ್ಪೆ ಹುಳಿ ಎರಡು ಮಾಡಿದ್ಯಾ?
ಏನು ಮಾಡು ಅಂತ.
ಇದು ಇನ್ನೊಂಥರ ಮಸ್ತ್ ಅಲ್ದ, ಸೆಲ್ಫ್ ಮದ್ರಂಗಿ ಹಾಕೊಂಡು, ಅವ್ರವ್ರ ಕೈಗೆ ಅವ್ರವರೇ ಮದ್ರಂಗಿ ಹಾಕೊಂಡು. ನಿನ್ನ ಡ್ರೆಸ್ಸು ಮದ್ರಂಗಿ ಎಲ್ಲ ಮ್ಯಾಚಲ್ಲೇ.
ಅಲ್ಲೊಂದು ನಾಯಿ ಇದು ಮಾಡ್ಕೊಂಡಿದೆ.
ನಾಯಿ ಕಾಲು. ನಿಂದೆಂತ ಡಿಸೈನು? ಆರ್ ನಂಗೆ ಅತ್ತೆನೇ ಕಾಣ್ತು, ಕೂಸ್ ನಂಗೆ ಮಾಡ್ಕೊಂಬಂದ್ ಕಣಿಕಿದು ನೋಡಿ. ನಂಗೊಕ್ ಮರ್ಯಾದೆ ಹೇಳಿ, ಅದ್ ನನಗಿಂತ ಸಣ್ಣ ಕಾಣ್ತೋಳಿ. ಪಾಯಸ ರೆಡಿನಾ? ಆ ಸಾರಿಗೆ ಒಗ್ಗರಣೆ ಹಾಕ್ತೀಯಾ? ಅದು ಕುಡಿಯೋ ಸಾರು ಊಟಕ್ಕೆ ಇದು ಹಾಕ್ ಮಾಡ್ತು ಅಲ್ಲಿ, ಅದನ್ನ ಮಾಡ್ಕೊಂಡೆ. ಖಾರ ಖಾರ ಹಾಕುದಾನ ಇದೆಲ್ಲ?
ಸ್ವಲ್ಪ ಹನಿ ಬೋಳ್ಕಾಳು ಜೀರಿಗೆ ಹಿಟ್ಟು ಮಾಡಿ ಹಾಕೋದು.
ಕೋಕಂ.